ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಅದಕ್ಕೆ ರಿಪರ್ಕ್ಯೂಷನ್ ನೋಡಿದೆ, maybe by YouTubers or some ಹೆಲಿಕಾಪ್ಟರ್ಲಿ ಬಂದಿರ್ತಾನೆ, ಅಫೆನ್ಸ್ ಮಾಡಿ ಹೋಗಿರ್ತಾನೆ, ಅವನಿಗೇನು ಕಮ್ಮಿ ಆಗಿದೆ. ಓ ಮೈ ಗಾಡ್, 7000 ಕಿಲೋಮೀಟರ್ಸ್ ಹೋಗೋ ಅಂತ ಹೆಲಿಕಾಪ್ಟರ್ ನಮ್ಮ ಇಂಡಿಯಾ ಇದೆಯಾ?
ನೀವು ಹೇಳಿದ ಹಾಗೆ ಅಲ್ಲ, ಒಂದು ನಿಮಿಷ. ಸೊ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಏನ್ರ ನಿಮ್ಗೇನ್ರ ಹಂಗೆ ಅನ್ಸುತ್ತಾ?
ಅಲ್ಲ,
ಸ್ಪೆಷಲ್ ಫ್ಲೈಟಲ್ಲಿ, ಚಾರ್ಟರ್ಡ್ ಫ್ಲೈಟಲ್ಲಿ ಬಂದು ಸೌಜನ್ಯ ರೇಪ್ ಮಾಡಿ ವಾಪಸ್ ಹೋಗಿರ್ಬೋದು.
ಆಗಲ್ಲ, ಅಲ್ಲಿವರೆಗೆ ಬರಲ್ಲ ಅದು.
ಹಾಂ,
ನೋ, ಅದು ಪೆಟ್ರೋಲ್ ಕೆಪಾಸಿಟಿ ಅಷ್ಟಿಲ್ಲ.
ಹಂಗಿದೆಯಾ? ಅಂದರೆ ನಿಮ್ಗೇನಾರು ಹಂಗೆ ಅನ್ಸುತ್ತಾ? ಯಾಕಾಗಿರ್ಬಾರ್ದು?
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
7000 ಕಿಲೋಮೀಟರ್ ಆಗುತ್ತೆ ಅಂತ ಇಟ್ಕೊಳ್ಳಿ.
ದುಡ್ಡಿರೋರು. ಹಾಂ, ಹೌದಾ, ಬಂದಿರ್ಬೋದು ಅಂತ. ಅಲ್ಲ, ಈಗ ನೋಡಿ, ಇವರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂತ ಇವ್ರಿಗೆ ಡೌಟ್ ಇದೆಯಂತೆ, ಹೆಲಿಕಾಪ್ಟರ್ ಯಾಕೆ ಬಂದ್ ಮಾಡಿರಬಾರ್ದು ಅಂತ.
ಈಗ 7000 ಕಿಲೋಮೀಟರ್ ಹೋಗೋವಷ್ಟು ಹೆಲಿಕಾಪ್ಟರ್ ಭಾರತದಲ್ಲಿ ಇದ್ರೆ ಇನ್ನೂ ಉನ್ನತ ಜ್ಞಾನ ಇದು ಪರಿಣಿತಿ ಇದೆ ಅಂತ.
ಇದು ಅಂದರೆ ಈಗ ನೋ ಸಮಾಜದ IQ ಲೆವೆಲ್ ಈ ಲೆವೆಲ್ಗೆ, IQ ಈ ಲೆವೆಲ್ಗೆ ಬಿದ್ದು ಹೋಗಿರುವಾಗ ಇನ್ನು what could we say?
Even war flights will not blow.
ಅಂದರೆ ಓಕೆ, ಜೋಕ್ಸ್ ಅಪಾರ್ಟ್, ಆ ವ್ಯಕ್ತಿ ಬಂದು ದಾಖಲೆಗಳನ್ನು ಕೊಟ್ಟಿದ್ದಾರೆ.
ಹಾಗೆಲ್ಲ
ಪಾಸ್ಪೋರ್ಟ್ ಇಲ್ಲಿದೆ, ಪಾಸ್ಪೋರ್ಟ್ ಮೇಲೆ ಬೆಂಗಳೂರಿನಿಂದ ಹೊರಡುವಾಗ ಒಂದು ಸೀಲ್ ಹಾಕಿರ್ತಾರೆ, ಅಮೆರಿಕಕ್ಕೆ ಹೋಗಿ ಲ್ಯಾಂಡ್ ಆದಾಗ ಇನ್ನೊಂದು ಸೀಲ್ ಹಾಕ್ತಾರೆ, ವೀಸಾ ಇರುತ್ತೆ, ಅಲ್ಲಿ ಅಮೆರಿಕದಲ್ಲಿ ಇದ್ದಿದ್ದಕ್ಕೆ ಸಾಕ್ಷ್ಯಗಳು, ಅವುಗಳನ್ನು ಸಂಶಯ ಇದ್ದಂಥವ್ರು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ಬೋದು.
ಆ ದಾಖಲೆಗಳು ತೋರಿಸಿದ್ದಾರೆ. ಆಮೇಲೆ ಅವರು ಚಿಕ್ಕಪ್ಪ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.